ಹಾಯ್, ಮತ್ತೊಂದು ವಿಡಿಯೋಗೆ ಎಲ್ರಿಗೂ welcome ಮಾಡ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ. ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಸೊ 60 ಡೇಸ್ ಚಾಲೆಂಜ್ ತೊಗೊಳ್ಳಿ ನನ್ನ ಜೊತೆ, ಯಾವ್ಯಾವ ರೀತಿ ಆಯಿಲಿಂಗ್ ಆಗಲಿ ಅಥವಾ ಹೇರ್ ಕೇರ್ ರೋಟೀನ್ ಆಗಲಿ, ನಮ್ಮ ಒಂದು ಲೈಫ್ ಸ್ಟೈಲ್ ಬ್ಯಾಲೆನ್ಸ್ ಆಗಲಿ, ಫುಡ್ ರೋಟೀನ್ ಬ್ಯಾಲೆನ್ಸ್ ಆಗಲಿ, ಅದೆಲ್ಲ ನಾವು ಒಂದು ಮ್ಯಾನೇಜಬಲ್ ಆಗಿ ನಾವು ಮಾಡ್ಕೊಳ್ತಾ ಹೋದರೆ ಕಂಪ್ಲೀಟಾಗಿ ನಮ್ಮ ಸ್ಕಿನ್ನಿಗಾಗಲಿ ಹೇರಿಗಾಗಲಿ ಹೆಲ್ತ್ ವೈಸು ಕೂಡ ಅದು ಗುಡ್ ರಿಸಲ್ಟ್ ಕೊಡುತ್ತೆ. ಸೊ ನಾವಿಲ್ಲಿ first of all hair care routine ನೋಡೋದಾದರೆ ಆಯಿಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆಗುತ್ತೆ. ಯಾಕಂದರೆ ಓವರ್ ಆಯಿಲಿಂಗು ಮಾಡಬಾರ್ದು ಆ್ಯಂಡ್ ಲೋ ಆಯಿಲಿಂಗು ಮಾಡಬಾರ್ದು. ಮಿಡಲಾಗೆ ಸ್ವಲ್ಪ ನಮ್ಮ ಸ್ಕ್ಯಾಲ್ಪಿಗೆ ಡ್ರೈ ಆಗದಿದ್ದಂಗೆ, ಹೇರ್ ಗ್ರೋತಿಗೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಆಯಿಲ್ ಕೊಟ್ಟು ನಾವು ಮಸಾಜ್ ಮಾಡಿ ಹೇರ್ ವಾಶ್ ಮಾಡೋದ್ರಿಂದ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ರೋಟೀನಲ್ಲಿ ಆಯಿಲಿಂಗ್ ಮಾಡೋದನ್ನು ವಾರದಲ್ಲಿ 3 ಸಲ ಅಥವಾ 4 ಸಲ ಆದರೂ ಇಟ್ಕೊಳ್ಳಿ. ಯಾಕಂದರೆ ಆಯಿಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ನನ್ನ ಒಂದು ಹೇರ್ ಕೇರ್ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ಮತ್ತು ಸ್ಕ್ಯಾಲ್ಪಿಗೆ ಯಾವ ಆಯಿಲ್ ಯೂಸ್ ಮಾಡ್ತೀನಿ, ಜೊತೆಗೆ ಹರಳೆಣ್ಣೆ. ಒಂದೊಂದು ಸಲ ನಾನು ಬಗ್ದು ಬಗ್ದು ಒಂದು ಬೌಲಲ್ಲಿ ಹಾಕ್ಕೊಂಡು ಹಾಕೋತೀನಿ, ಇನ್ನೊಂದು ಸಲ ಏರ್ ಅಪ್ಲಿಕೇಟರ್ ಬರುತ್ತಲ್ಲ ಅದರಿಂದ ನಾನು ಆಯಿಲಿಂಗ್ ಮಾಡ್ತೀನಿ. ಸೊ ಇದು ನನ್ನ ಒಂದು ರೋಟೀನು. ನೀವು ನಿಮ್ಮ ಒಂದು ಹೇರ್ಸಿಗೆ ಯಾವ ಆಯಿಲ್ ಸೆಟ್ ಆಗಿರುತ್ತೆ ಆ ಒಂದು ಆಯಿಲ್ನ ಸ್ಕ್ಯಾಲ್ಪಿಗೆ ಹಾಕಿ, ಕೂದಲಿಗೆ ಹಾಕಿ. ಕೂದಲಿಗೂ ಹಾಕೋದನ್ನು ಮರಿಬೇಡಿ, because ಅಲ್ಲಿ ಏನದು ಸ್ಪ್ಲಿಟ್ ಹೇರ್ಸು ಮತ್ತು ಡ್ಯಾಮೇಜ್ ಹೇರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಕೂದಲಿಗೆ ಯಾವ ಆಯಿಲ್ ಅಡ್ಜಸ್ಟ್ ಆಗಿದೆ ಆ ಆಯಿಲ್ನ ಕಂಟಿನ್ಯೂ ಮಾಡಿ. ಆ್ಯಂಡ್ ನನ್ನ ಒಂದು ಹೇರ್ ಕೇರ್ ಪ್ರಾಡಕ್ಟ್ನ ತುಂಬ ಜನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿರೋರು ತುಂಬ ಜನ ಇದ್ದಾರೆ. ಸೊ ಅವರು ನಿಮ್ಗೆ ಇಷ್ಟ ಆಯಿತು ಅಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆ್ಯಂಡ್ ಯಾರೆಲ್ಲ ಹೊಸ ಪ್ರಾಡಕ್ಟ್ಸ್ ಬೇಕು, ಒಳ್ಳೆ ಪ್ರಾಡಕ್ಟ್ಸು, ಆಯಿಲಿಂಗ್ ಆಗಲಿ shampu ಆಗಲಿ ಮತ್ತೊಂದಾಗಲಿ ಸರ್ಚ್ ಮಾಡ್ತಿದ್ದೀರಾ, ಚೇಂಜ್ ಮಾಡಬೇಕು ಅಂತಿರೋರು ಮಾತ್ರ ಈ ಒಂದು ರೋಟೀನ ಫಾಲೋ ಮಾಡಿ. ಅಂದರೆ ನನ್ನ ಪ್ರಾಡಕ್ಟ್ಸ್ ಯೂಸ್ ಮಾಡೋಂಗಿದ್ರೆ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ, ನಿಮ್ದು ಯಾವುದಿರುತ್ತೋ ಅದೇ ಇರಲಿ. ನೆಕ್ಸ್ಟು ತುಂಬ ಜನ ಕೇಳಿದರು, ನಿಮ್ಮ ಕೂದಲು ಮೊದಲಿಂದನೂ ಹೀಗೆ ಇದೆಯಾ, ಆಮೇಲೆ ಈ ರೀತಿ ಆಯಿತಾ ಅಂತ. ನಾನಿಲ್ಲಿ ಫೋಟೋಸ್ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ, ಬಿಫೋರು ಮತ್ತು ಆಫ್ಟರು. ನನ್ನ ಕೂದಲು ಮೊದಲು ಸ್ವಲ್ಪ ಇತ್ತು, ಅಂದರೆ ಉದ್ದ ಇರಲಿಲ್ಲ, ಜಾಸ್ತಿ ದಪ್ಪ ಏನಿರಲಿಲ್ಲ. ಬಟ್ ಈಗ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಜಸ್ಟ್ ನಾನು ನನ್ನ ಒಂದು ಎಕ್ಸ್ಪೀರಿಯೆನ್ಸನ್ನ ಶೇರ್ ಮಾಡ್ತಾ ಇದ್ದೀನಿ, ಅದೊಂದು ಇದೊಂದು ಹೇಳ್ತಾ ಇಲ್ಲ. ನಿಜವಾಗಿ ಏನು ನನಗೆ ವರ್ಕ್ ಆಗಿದೆ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ ನಾನಿಲ್ಲಿ.
ನೆಕ್ಸ್ಟು ವಾಟರ್ ಇಂಟೇಕು. ನೀರು ಕುಡಿಯೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಿಜವಾಗ್ಲೂ ನೀರು ಕುಡಿಯೋದ್ರಿಂದ all in one benefits. Actually ನೀರು ಬೇಕೇ ಬೇಕು ಜೀವನ ಮಾಡೋದಕ್ಕೆ. ಸೊ ಹಾಗಾಗಿ ನೀರು ಜಾಸ್ತಿ ಕುಡಿಬೇಕು. ದಿನಕ್ಕೆ 3ರಿಂದ 4 ಲೀಟರಷ್ಟು ನೀರು ಕುಡಿಬೇಕು ನಾವು. ಇದು ಸ್ಕಿನ್ನಿಗಾಗಲಿ, ಹೇರಿಗಾಗಲಿ ಅಥವಾ ನಮ್ಮ ಹೆಲ್ತ್ ವೈಸಿಗೂ ಕೂಡ ತುಂಬ ಒಳ್ಳೆಯದು. ಏನಾದರೂ ನಮ್ಮ ಹೆಲ್ತಲ್ಲಿ ಪ್ರಾಬ್ಲಮ್ ಇದ್ದರೆ ಅದು ನೀರಿನ ಮುಖಾಂತರ ಹೋಗುತ್ತೆ ಅನ್ನೋದು ಎಷ್ಟೋ ಜನದ್ದು ಮಾತು ಕೇಳಿದ್ದೀವಿ. ಈವೆನ್ ಬಾಣಂತಿಯರಿಗೂ ಕೂಡ ಮೊದಲೆಲ್ಲ ನೀರು ಕುಡಿಬಾರ್ದು, ಜಸ್ಟ್ ಒಂದು ಗ್ಲಾಸ್ ಮಾತ್ರ ನೀರು ಕುಡಿಬೇಕು, 2 ಗ್ಲಾಸ್ ಮಾತ್ರ ನೀರು ಕುಡಿಬೇಕು ಅಂತಾರೆ. ಬಟ್ ಡಾಕ್ಟರ್ ಹತ್ರ ಹೋಗಿ ಹೇಳಿದರೆ ಖಂಡಿತವಾಗ್ಲೂ ಅವ್ರು ಬೈತಾರೆ. ಈವೆನ್ ನನ್ನ ಒಂದು ಆ ಟೈಮಲ್ಲಿ ಕೂಡ ದಿನಕ್ಕೆ 4 ಲೀಟ್ರು 3 ಲೀಟ್ರು ನೀರು ಕುಡಿಲೇಬೇಕು ಅಂತ ಆರ್ಡರ್ ಆಗಿತ್ತು. ಸೊ ಹಾಗಾಗಿ ನೀರನ್ನು ನಾವು ಜಾಸ್ತಿ ಕುಡಿಬೇಕು. ಅದು ಕಂಪ್ಲೀಟಾಗಿ ಆಲ್ ಇನ್ ಒನ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಒಂದು ರೋಟೀನ ರೂಢಿ ಮಾಡ್ಕೋಬೇಕು ನಾವು. ಬಾಟಲ್ ಥರನೋ ಅಥವಾ ಮಗ್ ಥರನೋ ಇನ್ನೊಂದು ಥರನೋ ಜಾಸ್ತಿ ನೀರು ಕುಡಿತಾ ಬರಬೇಕು. ನೆಕ್ಸ್ಟು ಫುಡ್ಡು ಬಂದರೆ ಫುಡ್ಡು ಕೂಡ ಎಲ್ಲದಕ್ಕೂ ಮ್ಯಾಟರ್ ಆಗುತ್ತೆ. ಈವೆನ್ ನಾವು ಸಣ್ಣ ಆಗೋದಕ್ಕಾಗಲಿ ಅಥವಾ ದಪ್ಪ ಆಗೋದಕ್ಕಾಗಲಿ, ಸ್ಕಿನ್ನಿಗಾಗಲಿ, ಹೇರ್ಸಿಗಾಗಲಿ, ನಮ್ಮ ಒಂದು ಹೆಲ್ದಿ ಲೈಫ್ ಸ್ಟೈಲಿಗಾಗಲಿ ಫುಡ್ ಮ್ಯಾಟರ್ ಆಗುತ್ತೆ. ಬಟ್ ಕ್ರಾವಿಂಗ್ಸ್ ಆದಾಗ ಜಂಕ್ ಫುಡ್ಡು ಬೇಕು ಆ್ಯಂಡ್ ಹೊರಗಡೆ ಫುಡ್ಡು ಬೇಕು, ಹೋಟೆಲ್ ಫುಡ್ಡು ಬೇಕು. ಬಟ್ ಅದ್ರ ಜೊತೆ ಜೊತೆಗೆ ಮನೇಲಿ ಏನಿದೆಯೋ ಅದನ್ನು ಕೂಡ ಒಳ್ಳೆ ರೀತಿ ಫುಡ್ ತಿನ್ನಬೇಕಾಗುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಫುಡ್ಡು ಚೆನ್ನಾಗಿರೋದೇ ತೊಗೋತಿರ್ತೀವಿ, ಅದು ಇದು ಇದೆಲ್ಲ ಏನು ಬೇಕು ಅಂತ ಹೇಳ್ತಾರೆ. ಬಟ್ ಕೆಲವೊಬ್ಬರು ಲೈಫ್ ಫುಡ್ ರೋಟೀನ್ ಕೂಡ ತೋರಿಸಿ ಅಂತ ಕೇಳಿದರು. ಹಾಗಾಗಿ ಈ ವಿಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ನಾನು ಮನೇಲಿರೋದ್ರಿಂದ ದಿನಕ್ಕೆ ಒನ್ ಟೈಮ್ ಮುದ್ದೆ ತೊಗೋತೀನಿ ಆ್ಯಂಡ್ ಮಧ್ಯಾಹ್ನ ಬೆಳಗ್ಗೆ, ಮಧ್ಯಾಹ್ನ ರೈಸು, ಬೆಳಗ್ಗೆ ಟಿಫನ್ನು. ಸೊ ಈ ರೀತಿ ಫುಡ್ ರೋಟೀನ್ ಇರುತ್ತೆ. ನೆಕ್ಸ್ಟು ಮೇನ್ ಟಾಪಿಕ್ ಆಗಲಿ ಹೇರ್ ಪ್ಯಾಕ್ಸು. ಹೇರ್ ಪ್ಯಾಕ್ಸು ಇಂದ ನಿಜವಾಗ್ಲೂ ವರ್ಕ್ ಆಗುತ್ತಾ ಇಲ್ವಾ ಅಂತ ಎಷ್ಟೋ ಜನ ಕೇಳಿದ್ದಾರೆ. ಸೊ ನಾನೊಬ್ಬಳೇ ಇಲ್ಲಿ ಹೇರ್ ಪ್ಯಾಕ್ಸ್ ಮಾಡ್ತಾ ಇಲ್ಲ, ಎಷ್ಟೋ ಲಕ್ಷಾಂತರ ಜನ ಹೇರ್ ಪ್ಯಾಕ್ಸ್ ಮಾಡಿದ್ದಾರೆ. ಆ್ಯಂಡ್ ಯೂಟ್ಯೂಬಲ್ಲಿ ಎಷ್ಟು ಬೇಕು ನಿಮಗೆ ವಿಡಿಯೋ ಸರ್ಚ್ ಮಾಡಿದರೆ ತುಂಬ ಸಿಗುತ್ತೆ. ಹಾಗಾಗಿ ಹೇರ್ ಪ್ಯಾಕ್ಸು ಈಗ ನಾವು ಆಂತರಿಕವಾಗಿ ಎಷ್ಟು ಮಾಡ್ತೀವಿ, ಬಾಹ್ಯವಾಗಿ ಎಷ್ಟು ಮಾಡ್ತೀವಿ ಕೂಡ ಮ್ಯಾಟರ್ ಆಗುತ್ತೆ. ಯಾಕಂದರೆ ನಾವು ಕೆಲವೊಂದು ಈಗ ಸ್ಕಿನ್ನ ನಾವು ಮೇಲಿಂದ ಪ್ಯಾಂಪರಿಂಗ್ ಮಾಡ್ತೀವಿ, ಅಂದರೆ ಕ್ರೀಮ್ ಹಾಕೋದು, ಸನ್ಸ್ಕ್ರೀನ್ ಹಾಕೋದು, ಮಾಯ್ಶ್ಚರೈಸಿಂಗ್ ಹಾಕೋದು. ಸೊ ಅದು ಆಂತರಿಕವಾಗಿ ಮಾಡಿಲ್ಲ ಅಂದರೂ ನಾವು ಬಾಹ್ಯವಾಗಿ ಮಾಡೋದು ಕೂಡ ಎಫೆಕ್ಟ್ ಆಗುತ್ತೆ. ಹಾಗೆ ಹೇರ್ಸಿಗೂ ಕೂಡ ನಾವು ನೀರು ಮತ್ತು ನಮ್ಮ ದೇಹಕ್ಕೆ ವೈಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸು, ನ್ಯೂಟ್ರಿಯೆಂಟ್ಸು ಎಲ್ಲ ಎಷ್ಟು ಸಪ್ಲೈ ಆಗುತ್ತೆ, ಅದೇ ರೀತಿ ನಮ್ಮ ಒಂದು ರೋಟೀನ್ ಸ್ಕೆಡ್ಯೂಲ್ನು ಕೂಡ ನಾವು ಒಂದು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಹೇರ್ ಪ್ಯಾಕ್ಸ್ ಆಗಲಿ ಅಥವಾ ಇನ್ನೊಂದು ಹೇರ್ ಗ್ರೋತ್ ಸಿರಮ್ ಆಗಲಿ, ಸೊ ಆಯಿಲಿಂಗ್ ಆಗಲಿ, ಇದು ಕೂಡ ಆಗುತ್ತೆ. ನನ್ನ ಚಾನಲಲ್ಲಿ ತುಂಬ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡಿದ್ದೀನಿ. ನಾನು ಜಾಸ್ತಿ ಹೇರ್ ಪ್ಯಾಕ್ಸ್ ಅಪ್ಲೈ ಮಾಡಿಲ್ಲ, ಒಂದು 5-6 ಮಾತ್ರ ಮಾಡಿದ್ದೀನಿ. ಸೊ ಅದು ಎಫೆಕ್ಟಿವ್ ರೆಮಿಡೀಸು. ಯಾರಿಗಾದರೂ ಅದ್ರ ಮೇಲೆ ನೋಡಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ. 1 by 1 by video ಹಾಕಿರ್ತೀನಿ. ಫ್ರೀ ಟೈಮಲ್ಲಿ ಹೋಗಿ ಒಂದು ಸಲ ಚೆಕ್ ಮಾಡಿ. ಸೊ ಹೇರ್ ಪ್ಯಾಕ್ಸು ಕೂಡ ತುಂಬ ಮ್ಯಾಟರ್ ಆಗುತ್ತೆ.
ನೆಕ್ಸ್ಟು ಹೇರ್ ವಾಶಿಗೆ ಅಂದರೆ ಕೂದಲುಗೆ ನಾವು ಹೇರ್ ವಾಶ್ ಮಾಡೋದಕ್ಕೆ ಏನೇನು ಯೂಸ್ ಮಾಡಬೇಕು, ಏನೇನು ಯೂಸ್ ಮಾಡ್ತೀರಾ ನೀವು, shampu ಆಗಲಿ ಕಂಡೀಷ್ನರ್ ಆಗಲಿ ತೋರಿಸಿ ಅಂತ ಕೇಳಿದ್ದಾರೆ. ಬಟ್ ತುಂಬ ವೀಡಿಯೋದಲ್ಲಿ ತೋರಿಸ್ತೀನಿ, ರಿಪೀಟ್ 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 ಕೇಳ್ತಾ ಇರ್ತೀರ. Because ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಡೌಟ್ಸ್ ಇರುತ್ತೆ ಆ್ಯಂಡ್ ಕ್ವಶನ್ಸ್ ಇರುತ್ತೆ, ಸೊ ಅವ್ರು ಕೇಳ್ತಿರ್ತಾರೆ. ಹಾಗಾಗಿ ನಾನು ಕೂಡ ಹೊಸ ಹೊಸ ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡ್ತಿರ್ತೀನಿ. ನಾನಿಲ್ಲಿ ನನ್ನ ಒಂದು ಹೇರ್ ಕೇರ್ ಪ್ರಾಡಕ್ಟ್ಸ್ನ ತೋರಿಸ್ತಾ ಇದ್ದೀನಿ. ನಾನು ಕೇಶ್ ಕಿಂಗ್ shampuನ ಯೂಸ್ ಮಾಡ್ತೀನಿ, ಜೊತೆಗೆ ಆಲ್ ಕ್ಲಿಯರ್ shampu ಕೂಡ ಯೂಸ್ ಮಾಡ್ತೀನಿ. ಡಿಪೆಂಡ್ಸ್ ಅಪಾನ್ ರೋಟೀನ್ಸ್ ಮೇಲೆ, ಒಂದಿನ ಇದು ಯೂಸ್ ಮಾಡಿದ್ರೆ ಒಂದಿನ ಅದು. ಸೊ ಹಾಗಾಗಿ ಮತ್ತು ಕಾರ್ತಿಕ ಶಿಗೆಕಾಯಿ ಪೌಡರ್ನ ಯೂಸ್ ಮಾಡ್ತೀನಿ. ಇದು ಯೂಸ್ ಮಾಡೋದ್ರಿಂದ ನೀವು ಆಯಿಲ್ ಜಾಸ್ತಿ ಹಾಕಿದರೆ ಬೇಗ ರಿಮೂವ್ ಆಗುತ್ತೆ. ನಾವು ಜಾಸ್ತಿ ಉಜ್ಜಬೇಕು, ತಿಕ್ಕಬೇಕು, ರಫ್ ಮಾಡಬೇಕು ಹಾಗೆ ಏನಿಲ್ಲ, ಸ್ವಲ್ಪ ಹಾಕ್ಕೊಂಡು ಸ್ಮೂತಾಗೆ ನಾವು ಹೇರ್ ವಾಶ್ ಮಾಡಿಕೊಂಡ್ರೆ ಸಾಕು. ಬಟ್ ಹೇರ್ ವಾಶ್ ಮಾಡೋ ಟೈಮಲ್ಲಿ ಜಾಸ್ತಿ ಉಜ್ಜೋದಾಗಲಿ, ರಪ ರಪ ಅಂತ ಕೂದಲನ್ನ ಮೇಲೆತ್ತಿ ವಾಶ್ ಮಾಡೋದಾಗಲಿ ಮಾಡೋದ್ರಿಂದ ನಿಜವಾಗ್ಲೂ ಅಲ್ಲೇ ಹೇರ್ ಫಾಲ್ ಆಗುತ್ತೆ. ಸ್ನಾನದ ಮನೆಯಲ್ಲೂ ಕೂಡ ಹೇರ್ ಫಾಲ್ ಆಗುತ್ತೆ, ಜೊತೆಗೆ ಈಚೆ ಬಂದು ನೀವು ಹೇರ್ ಡ್ರೈಯಿಂಗ್ ಮಾಡಬೇಕಾದ್ರೂ ಕೂಡ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ಸ್ಮೂತಾಗಿ ಮಾಡಿದ್ರೆ ಆಗುತ್ತೆ. ನಿಮಗೆ ಜಾಸ್ತಿ ಆಯಿಲ್ ಇದ್ದರೆ ಶಿಗೆಕಾಯಿ ಪೌಡರ್ ಯೂಸ್ ಮಾಡಿ, ಆಗ ಆಯಿಲ್ ಬೇಗ ಹೋಗುತ್ತೆ. ಕೊಳೆ ಇದ್ದರೆ ಲೈಟಾಗಿ ಮಸಾಜ್ ರೀತಿಯಲ್ಲಿ ರಬ್ ಕೊಡಿ. ಸೊ ಆಗ ಏನೇನೋ ಕೊಳೆ, ಡರ್ಟು ಮತ್ತು ಅದೆಲ್ಲ ಇರುತ್ತೆ, ಅದು ರಿಮೂವ್ ಆಗುತ್ತೆ. ಸೊ ನನ್ನ ಹೇರ್ ಕೇರ್ ಪ್ರಾಡಕ್ಟ್ಸು ಎರಡು ಥರ shampu, ಜೊತೆಗೆ ಕಾರ್ತಿಕ ಶಿಗೆಕಾಯಿ ಪೌಡರು, ಜೊತೆಗೆ ಕಂಡೀಷ್ನರ್ ಯೂಸ್ ಮಾಡ್ತಾ ಇದ್ದೀನಿ. But next after hair wash ರೋಟೀನ್ಸ್ಗೆ ಬಂದರೆ ಕೂದಲನ್ನ ಆದಷ್ಟು ನ್ಯಾಚುರಲ್ ಆಗಿ ಡ್ರೈ ಮಾಡ್ಕೋಬೇಕು. It's okay, but ಸ್ಕೆಡ್ಯೂಲಲ್ಲಿ ಹೇರ್ ಡ್ರೈಯರಲ್ಲೂ ನಾವು ಹೇರ್ ಡ್ರೈ ಮಾಡ್ಕೋಬೋದು, ಫ್ಯಾನ್ ಮುಖಾಂತರನೂ ಡ್ರೈ ಮಾಡ್ಕೊಬೋದು, ಇಲ್ಲ ನ್ಯಾಚುರಲ್ ಬಿಸಿಲಿಂದ ಆದರೂ ಮಾಡ್ಕೋಬೋದು. ಅದರಿಂದ ಎಲ್ಲ ಹೇರ್ ಫಾಲ್ ಆಗುತ್ತೆ ಅನ್ನೋದೆಲ್ಲ ಏನು ನಾನು ನಂಬೋದಿಲ್ಲ. ಸೊ ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಸೊ ಆಮೇಲೆ ಸ್ವಲ್ಪ ಹೇರ್ ಸಿರಮ್ ಹಾಕ್ಕೊಳ್ಳಿ, ಇದು ಫ್ರಿಜ್ ಕಂಟ್ರೋಲ್ ಆಗುತ್ತೆ, ಜೊತೆಗೆ ಜಾಸ್ತಿ ಬ್ರೇಕ್ ಆಗುತ್ತಲ್ಲ ಅದೆಲ್ಲ ಕಂಟ್ರೋಲ್ ಮಾಡುತ್ತೆ. ಸೊ ಹೇರ್ ಸಿರಮ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ತುಂಬ ವೀಡಿಯೋಸ್ ಇದೆ, ಚೆಕ್ ಮಾಡಿ. ಜೊತೆಗೆ ಆಲೋವೆರಾ ಜೆಲ್ನ ನೀವು ಕೂದಲಿನ ತುದಿ ಭಾಗ ಏನಿರುತ್ತೆ ಅಲ್ಲಿ ಅಪ್ಲೈ ಮಾಡಿದ್ರೆ ಅದು ಕೂಡ ಬ್ರೇಕ್ಔಟ್ ಆಗೋದು ಮತ್ತು ಬ್ರೇಕೇಜ್ ಆಗೋದು, ಸ್ಪ್ಲಿಟ್ ಆಗೋದು ತಪ್ಪಿಸುತ್ತೆ. ಆಲೋವೆರಾ ಜೆಲ್ ಮೇಲೆ ನೋಡಿರ್ಬೋದು ನೀವು, it's suitable for skin and hairs ಇರುತ್ತೆ. ಸೊ ಇದನ್ನು ರೂಢಿ ಮಾಡ್ಕೊಳ್ಳಿ, ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹೇರ್ ಸಿರಮ್ ಹಾಕೋದ್ರಿಂದ ಬೇಕಿದ್ರೆ ಸಿಕ್ಕನ್ನ ನಾವು ಈಸಿಯಾಗಿ ಬಿಡಿಸ್ಬೋದು. ಒಮ್ಮೆ ನೀವು ನೋಡಿ, ಹೇರ್ ವಾಶ್ ಆದಮೇಲೆ ಒಂದು 90% ಕೂದಲು ಡ್ರೈ ಆದಮೇಲೆ ಸ್ವಲ್ಪ ಸೆರಮ್ ಹಾಕ್ಕೊಂಡು ಆಮೇಲೆ ದೊಡ್ಡ ಬಾಚಣಿಗೆಯಿಂದ ನೀವು ಸಿಕ್ ಬಿಡಿಸಿ ಈಸಿಯಾಗಿ ಸಿಕ್ ಬರುತ್ತೆ. ಸೊ ಇದು ಕೂಡ ನಿಮ್ಮ ಒಂದು ರೋಟೀನಲ್ಲಿ ಇಲ್ಲ ಅಂದರೆ ನಿಜವಾಗ್ಲೂ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹೇರ್ ಸೆರಮ್ ಆಗಲಿ ಅಥವಾ ಆಲೋವೆರಾ ಜೆಲ್ ಆಗಲಿ ತುಂಬ ವೆರೈಟೀಸ್ ಕಂಪನೀಸ್ ಇರುತ್ತೆ. ನಿಮಗೆ ಯಾವ್ದು ಬೇಕೋ ನೀವು ಚಾಯ್ಸ್ ಮಾಡ್ಕೋಬೋದು. ಇದೇ ಪರ್ಟಿಕ್ಯುಲರಾಗಿ ಯೂಸ್ ಮಾಡಬೇಕಂತ ಏನಿಲ್ಲ. ಸೊ ನಾನು ಯಾವುದನ್ನು ಯೂಸ್ ಮಾಡ್ತೀನಿ ಅಂತ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋ ಲಾಸ್ಟಲ್ಲಿ ಬೆಸ್ಟ್ ಆರ್ಗ್ಯಾನಿಕ್ ಅಥವಾ ಆಯುರ್ವೇದಿಕ್ shampu ಯಾವುದು, ಯಾವ್ದು ಬೆಟರು ಹೇರ್ ಗ್ರೋತಿಗೆ, ಹೇರ್ ಫಾಲ್ ಕಂಟ್ರೋಲಿಗೆ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಮಿಸ್ ಮಾಡದೆ ಅದನ್ನು ನೋಡಿ ಆ್ಯಂಡ್ ಎಷ್ಟೋ ಜನಕ್ಕೆ ಯೂಸ್ ಆಗ್ಬೋದು. ಸೊ ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ಫುಲ್ ನೋಡಿ. ನೆಕ್ಸ್ಟ್ ಸ್ಟೆಪ್ ಬಂದು ಹೇರ್ ಸ್ಟೈಲ್. ಸೊ ಇದು ಫೈನಲ್ ಒಂದು Routine ಆಗಿರುತ್ತೆ. ಯಾಕಂದರೆ ನಾವು ಯಾವ ರೀತಿ ಕೂದಲನ್ನ ಕಟ್ಟೋದ್ರಿಂದ ಅಥವಾ ಸಿಕ್ ಬಿಡಿಸೋದ್ರಿಂದ ಆಗುತ್ತೆ. ಸೊ ಸೆರಮ್ ಹಾಕ್ಕೊಂಡ್ರೆ ಅಲ್ಲಿ ಸ್ವಲ್ಪ ಸಿಕ್ ಕಡಿಮೆ ಆಗುತ್ತೆ. ಜೊತೆಗೆ ಹೇರ್ ವಾಶ್ ಮಾಡೋ ಟೈಮಲ್ಲಿ ಕಂಡೀಷ್ನರ್ ಯೂಸ್ ಮಾಡಿದ್ರೆ ಅಲ್ಲೂ ಕೂಡ ಸಿಕ್ ಕಡಿಮೆ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಸಿಕ್ಕಿರಲ್ಲ. ಆಮೇಲೆ ಕೈಯಿಂದ ಸ್ವಲ್ಪ ಸಿಕ್ ಬಿಡಿಸ್ಕೊಂಡು ಈ ರೀತಿ ದೊಡ್ಡ ಬಾಚಿಣಿಗೆಯಿಂದ ಸಿಕ್ ಬಿಡಿಸ್ಕೊಂಡ್ರೆ ನಿಜವಾಗ್ಲೂ ಕೂದಲು ಉದ್ರಲ್ಲ. ಬೇಕಿದ್ದರೆ ಟ್ರೈ ಮಾಡಿ, ಬಟ್ ಸ್ಮೂತಾಗಿ ಮಾಡಬೇಕು. ಹೇರ್ ಆಯಿಲಿಂಗ್ ಮಾಡಬೇಕಾದ್ರೂ ಕೂಡ ನಾವು ಹೇರ್ ಕೂಮ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಕೈಯಲ್ಲೇ ಸಿಕ್ ಬಿಡಿಸ್ಕೊಂಡು ಹೇರ್ನ ಕಟ್ಬಿಡಬೇಕು. ನೆಕ್ಸ್ಟ್ ಹೇರ್ ವಾಶ್ ಮಾಡೋ ಟೈಮಲ್ಲೂ ಕೂಡ ಸ್ಮೂತಾಗಿ ಮಾಡಬೇಕು. ಆ್ಯಂಡ್ ರಿಬ್ಬನ್ಸು ಈ ರೀತಿ ಕೂದಲಿಗೆ ಟ್ಯಾಂಗಿ ಆಗಲ್ಲ, ಇದು ಸಿಕ್ಕಾಕೊಳಲ್ಲ. ಸೊ ಈ ರೀತಿಯಾಗಿ ನೀವು ರಿಬ್ಬನ್ಸು ಹೇರ್ ಬ್ಯಾಂಡ್ಸ್ನ ಯೂಸ್ ಮಾಡಿದ್ರೆ ಬೆಟರ್ ಆಗುತ್ತೆ. ಬಟ್ ತುಂಬ ಆಪ್ಷನ್ಸ್ ಇದ್ದಾವೆ ಆನ್ಲೈನಲ್ಲಿ, ಮೀಶೋದಲ್ಲಿ. ಯಾವ್ಯಾವ ಥರ ಡಿಸೈನ್ ಬೇಕು, ಯಾವ್ಯಾವ ಥರ ಬ್ರ್ಯಾಂಡ್ ಬೇಕು, ಯಾವ್ಯಾವ ಥರ ಸ್ಟೈಲ್ ಬೇಕು, ನಿಮ್ಗೆ ಯಾವ್ಯಾವ ರೀತಿ ಆಗುತ್ತೋ ಆ ರೀತಿ ಎಲ್ಲ ತೊಗೊಳ್ಳಿ. ಬಟ್ ನಂದು ಇಲ್ಲಿ ಕ್ಲಾ ಕ್ಲಿಪ್ಸ್ ನೋಡಿ, ಅಲ್ಲಿ ಕುಷನ್ ಕುಷನ್ ಟೈಪ್ ಇರುತ್ತೆ. ಇದು ಕೂಡ ತುಂಬ ಡಿಸೈನ್ಸಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ಯಾವ್ದು ಯಾವ್ದು ಸೂಟ್ ಆಗುತ್ತೋ ಅದನ್ನು ನೋಡಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಇದು ರಿಬ್ಬನ್ಸ್ ಕೂಡ. ಆ್ಯಂಡ್ ಹೇರ್ ಆಯಿಲಿಂಗ್ ಮಾಡಬೇಕಾದ್ರೂ ಅಷ್ಟೇ, ಆ್ಯಂಡ್ ಆಫ್ಟರ್ ಹೇರ್ ವಾಶ್ ಆದರೂ ಕೂಡ ನೈಟಲ್ಲಿ ಸ್ವಲ್ಪ ಕೂದಲನ್ನ ಮೇಲೆ ಎತ್ತಿ ಕಟ್ಟಿ ಥರ ಅಭ್ಯಾಸ ಮಾಡ್ಕೊಳ್ಳಿ ನಿಮ್ಗಾದರೆ, ಇಲ್ಲಾಂದರೆ ಬೇಡ. ಸೊ ಇದು ಒಂದು ಹೇರ್ ಕೇರ್ Routine ಆಗಿದೆ. ನನ್ನ ಪ್ರಕಾರ ನಾನೇನು ಫಾಲೋ ಮಾಡ್ತೀನಿ, ನನ್ನ ಒಂದು ರೋಟೀನ್ಸ್ ಹೇಗಿದೆ ಅದನ್ನು ನಾನು ತೋರಿಸಿದ್ದೀನಿ ಕಂಪ್ಲೀಟಾಗಿ. ಆಯಿಲಿಂಗ್ ಆಗಲಿ, ಹೇರ್ ಪ್ಯಾಕ್ಸ್ ಆಗಲಿ, ಫುಡ್ ರೋಟೀನ್ಸ್ ಆಗಲಿ, ಅಥವಾ ಏನೇನಿದೆ ಅದೆಲ್ಲ. ಬಟ್ ಎಲ್ಲ ಮಾಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಫುಡ್ ರೋಟೀನ್ಸಲ್ಲೂ ಕೂಡ ವೇರಿಯೇಷನ್ಸ್ ಆಗುತ್ತೆ, ಹೇರ್ ಪ್ಯಾಕ್ಸಲ್ಲೂ ಕೂಡ ವೇರಿಯೇಷನ್ಸ್ ಆಗುತ್ತೆ. ನಮ್ಮ ಬ್ಯುಸಿ ಸ್ಕೆಡ್ಯೂಲ್ ಹೇಗಿರುತ್ತೆ ಅದೇ ರೀತಿಯಾಗಿ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಎಲ್ಲ ಇದ್ರೇ ಮಾಡಬೇಕು ಅಂತ ಏನಿಲ್ಲ, ಏನಿಲ್ಲ ಅಂದರೂ ಕೂಡ ಸಿಂಪಲಾಗೆ ಜೀವನ ಸಾಗುತ್ತೆ. ಸೊ ಸಿಂಪಲಾಗಿ ಮಾಡ್ಕೊಂಡು ಹೋಗ್ಬೋದು.
ಇವತ್ತು ಒಂದು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಜಾಸ್ತಿ ಕಮೆಂಟ್ ಬೇಸಿಸ್ ಮೇಲೆ ವಿಡಿಯೋಸ್ ಮಾಡೋದು. ಅಂದರೆ ರಿಪಿಟೇಟಿವ್ ಆಗಿ ಯಾವ ಕಮೆಂಟ್ಸ್ ಬಂದಿದೆ ಅದ್ರ ಮೇಲೆ ನಾನು ಜಾಸ್ತಿ ವಿಡಿಯೋಸ್ ಮಾಡ್ತೀನಿ. ಸೊ ಇವಾಗ ಯಾವುದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಶ್ಯಾಂಪೂಸ್ ಬಗ್ಗೆ ಜಾಸ್ತಿ ಕಮೆಂಟ್ಸ್ ಮಾಡಿದ್ದಾರೆ. ಅಂದರೆ ಯಾವ ಶ್ಯಾಂಪೂಸ್ ಬೆಟರು, ಯಾವ ಶ್ಯಾಂಪೂಸ್ ಹಾಕಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ ಅಂತ ತುಂಬ ಜನ ಕಾಮೆಂಟ್ಸ್ ಮಾಡಿದ್ದಾರೆ.
ನಾವು ಬರೀ ಚಿಕ್ಕು, ಆಲ್ ಕ್ಲಿಯರು, ಕ್ಲಿನಿಕ್ ಪ್ಲಸ್ಸು ಇದೇ ರೀತಿ ಸ್ಯಾಶೆಯಲ್ಲೇ ಜಾಸ್ತಿ ಶ್ಯಾಂಪೂಸ್ ಯೂಸ್ ಮಾಡಿರ್ತೀವಿ. ಇನ್ನೂ ಇದರ ಬಿಟ್ಟು ಆರ್ಗ್ಯಾನಿಕ್ಕು, ಹರ್ಬಲ್ ಶ್ಯಾಂಪೂಸು ಇದ್ದಾವೆ. ಜೊತೆಗೆ ಡಾಕ್ಟರ್ ಹತ್ರ ಹೋದರೆ ಇನ್ನೂ ಸ್ಪೆಷಲ್ಲಾಗಿ ಶ್ಯಾಂಪೂ ಸಿಗ್ತವೆ.
ಮತ್ತು ವೀಡಿಯೋಸ್ ಮಾಡಿ ಅದ್ರ ಬಗ್ಗೆ ಅಂತ ಕೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ನೋಡಿಕೊಂಡು ಆನ್ಲೈನಲ್ಲಾಗಲಿ ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ತಿಳ್ಕೊಂಡು ಚೆನ್ನಾಗಿರೋದು, ಅಂದರೆ ಹರ್ಬಲ್ ನ್ಯಾಚುರಲ್ ಕೆಮಿಕಲ್ ಫ್ರೀ ಆಗಿರುವಂಥ ಶ್ಯಾಂಪೂಸ್ ಯಾವುದ್ಯಾವುದಿದೆ ಅದನ್ನು ಲಿಸ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಯಾವ ಶ್ಯಾಂಪೂಸ್ ಬೆಟರು ಅಂತ ಆ ವಿಡಿಯೋನ ನೋಡ್ಕೊಂಡು ಬನ್ನಿ ಈಗ.
ನಾನಿಲ್ಲಿ ಫಸ್ಟು ಬಯೋಟಿಕ್ shampu ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಬಯೋಟಿಕ್ ಬಂದು ಪ್ಯೂರ್ ಆರ್ಗ್ಯಾನಿಕ್ ಮತ್ತು ಹರ್ಬಲ್ಲು ನ್ಯಾಚುರಲ್ ಎಕ್ಸ್ಟ್ರಾಕ್ಟಿಂದ ಅದು ಮೇಡಾಗಿರುತ್ತೆ. ಸೊ ಈ shampu ಬಂದಿರುತ್ತಲ್ಲ, ಇದು ಓಷಿಯನ್ ಕ್ಯಾಲ್ಪು, ಅದು ತುಂಬ ಚೆನ್ನಾಗಿದೆ. ಜೊತೆಗೆ ಅದ್ರ ಜೊತೆಗೆ ವಾಲ್ನಟ್ shampu ಇದೆ. ಅದ್ರದ್ದು ಏನೇನು ಸ್ಪೆಷಾಲಿಟಿ ಇದೆ, ಸೊ ಅದ್ರ ಬಗ್ಗೆ ಎಲ್ಲ ಇಲ್ಲೇ ಇದೆ. ಆ ಒಂದು ಆಮ್ಲ ಆಗಲಿ, ವಾಲ್ನಟ್ ಆಗಲಿ, ಮತ್ತು ಅದರಲ್ಲಿ ಏನು ನಾವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರ್ತೀವಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ ಇದ್ರ ಮೇಲೇ, ಬೇಕಿದ್ರೆ ಓದಿ. ಜೊತೆಗೆ ತುಂಬ ವೆರೈಟೀಸ್ ಶ್ಯಾಂಪೂಸ್ ಇದ್ದಾವೆ. ಆನ್ಲೈನಲ್ಲಿ ಸರ್ಚ್ ಮಾಡಿ ನೀವು, ಈವೆನ್ ಫ್ಲಿಪ್ಕಾರ್ಟ್ ಆಗಲಿ ಮೀಶೋ ಅಲ್ಲಾಗಲಿ ಅಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ 100% ನ್ಯಾಚುರಲ್ಲು ಮತ್ತು ಕೆಮಿಕಲ್ ಫ್ರೀ ಆ ಥರ ಇದು ಯೂಸ್ ಮಾಡಿರ್ತಾರೆ. ಸೊ ನಾನು ಇದ್ರ ಬಗ್ಗೆ ಏನಂತ ಹೇಳೋದಂದರೆ, ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಸೊ ಇದು ಚೆನ್ನಾಗಿದೆ shampu. Next Kesh King shampu. ಅಂದರೆ ನಾನೀಗ ಕೇಶ್ ಕಿಂಗ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಲ್ವ, ಅದ್ರ ಜೊತೆಗೆ ಒಂದು shampu ಫ್ರೀ ಬರುತ್ತೆ. ಸೊ ಅದನ್ನು ನಾನು ಯೂಸ್ ಮಾಡಿ ನೋಡಿದ್ದೀನಿ. ಸೊ ಇದು ಕೂಡ ಆಲ್ಮೋಸ್ಟ್ ಆಯುರ್ವೇದಿಕ್ ಥರನೇ ಇದೆ. ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಇನ್ನೊಂದಾಗಲಿ ಆ ಥರ ಎಲ್ಲ ಜಾಸ್ತಿ ಮಿಕ್ಸ್ ಆಗಿರಲ್ಲ. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಅಂದರೆ ಆನಿಯನು, ರೈಸ್ ವಾಟರ್ shampu ಆಗಲಿ, ಮತ್ತು ದಾಸವಾಳ ಹೂವು, ಮತ್ತು ಆಲೋವೆರಾ, ಲೆಮೆನು ಮತ್ತು ಕರ್ಡು, ಈ ರೀತಿ ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಈ ಶ್ಯಾಂಪೂಸ್ ಬೇಕಿದ್ರೂ ನೀವು ಟ್ರೈ ಮಾಡ್ಬೋದು. ಇದು ಕೂಡ ಪ್ಯೂರ್ ಆರ್ಗ್ಯಾನಿಕ್ ಥರನೇ, ಅಂದರೆ ಅಷ್ಟು ಒಂದು ರ್ಯಾಶ್ ಆಗಿರಲ್ಲ, ಸ್ವಲ್ಪ ಕೆಮಿಕಲ್ಸ್ ಫ್ರೀಯಾಗೇ ಇರುತ್ತೆ. ಇದರಲ್ಲಿ ನೋಡಿ ನರಿಶು, ಕ್ಲೆನ್ಸು, ಕಂಡೀಷನ್ ಥರ ಇರುತ್ತೆ. ಸೊ ಕಂಡೀಷ್ನರ್ ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟು ವಾಟಿಕಾ, ಇದು ಒಂದೇ shampu ನನಗೆ ಗೊತ್ತಿರೋದು. ಇದು ಕೂಡ ನನ್ನ ಫ್ರೆಂಡ್ಸ್ ಒಬ್ಬರು ಯೂಸ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇದರಲ್ಲಿ 10 ಯೂಸಸ್ ಇದೆ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಆರ್ಗ್ಯಾನಿಕ್ ಮತ್ತು ಹರ್ಬಲ್ shampu ಥರನೇ ಸ್ವಲ್ಪ ಅದೇ ಥರ ಫ್ಲೇವರ್ ಇದೆ.
ನೋಡಿದ್ರಲ್ಲ, ಈ ಎಲ್ಲ ಪ್ರಾಡಕ್ಟ್ಸು ಆನ್ಲೈನಲ್ಲೂ ಸಿಗುತ್ತೆ ನಿಮಗೆ, ಆಫ್ಲೈನಲ್ಲೂ ಸಿಗುತ್ತೆ. ಆನ್ಲೈನಲ್ಲೂ ಕೂಡ ಕಾಂಬೋ ಆಫರ್ ಆಗಲಿ ಅಥವಾ ಸ್ಪೆಷಲ್ ಆಫರ್ ಆಗಲಿ ಅದ್ರ ಮೇಲೆ ನಿಮಗೆ ಅವೈಲಬಿಲಿಟಿ ಸಿಗುತ್ತೆ. ಜೊತೆಗೆ ನೀವು ಶಾಪ್ಸಲ್ಲಿ ತೊಗೊಳೋದು ಅಂದರೆ ಮೆಡಿಕಲ್ಸ್ ಆಗಲಿ, ಇಲ್ಲ ಸ್ಟೋರ್ಸು, ಮಾರ್ಟು, ಮಾಲು ಆ ರೀತಿಯಲ್ಲಿ ನೀವು ತೊಗೋಬೇಕಾದ್ರೆ ಅಲ್ಲೂ ಕೂಡ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ನಾನು ಶೇರ್ ಮಾಡ್ತೀನಿ ಇಲ್ಲಿ ಏನು ಅಂತಂದರೆ, ನಂದು ಇನ್ಸ್ಟಾಗ್ರಾಮ್ ID ತುಂಬ ಜನ ಕೇಳ್ತಾ ಇದ್ದೀರಾ, ಸಿಸ್ಟರ್ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದ್ದೀರಾ ಹೇಗೆ ಅಂತ. ಹೌದು, ನಂದು ಇನ್ಸ್ಟಾಗ್ರಾಮ್ ID ಕೂಡ ಇದೆ. ಅದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಬೇಕು ಅಂತ ಇದ್ದರೆ ಲಿಂಕ್ ಇರುತ್ತೆ, ವಿಸಿಟ್ ಮಾಡಿ. ಅಲ್ಲಿ ನಾನು ನನ್ನ ಪರ್ಸ್ನಲ್ ಫೋಟೋಸ್ ಆಗಲಿ, ಅಂದರೆ ನನ್ನ ಪರ್ಸ್ನಲ್ ಲೈಫಿಗೆ ಕೆಲವೊಂದು ಸ್ವೀಟ್ ಮೆಮೊರೀಸು, ಕೆಲವೊಂದು ಏನಾದರೂ ಈವೆಂಟ್ಸು, ಆ ರೀತಿ ಫ್ಯಾಮಿಲಿ ಫಂಕ್ಷನ್ಸು ಆ ರೀತಿ ಇದ್ದರೆ ನಾನು ಅದರಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಇದೆ, ಜೊತೆಗೆ ಯೂಟ್ಯೂಬ್ ಬಯೋದಲ್ಲೂ ಇದೆ, ಬೇಕಿದ್ದರೆ ಚೆಕ್ ಮಾಡಿ. ಇನ್ನೂ ತುಂಬ ರೀತಿ ಅಂದರೆ ತುಂಬ ಕಂಪನೀಸ್ ಶ್ಯಾಂಪೂಸ್ ಅವೈಲೇಬಲ್ ಇದೆ, ಅಂದರೆ ಕೆಮಿಕಲ್ ಫ್ರೀ. ಅದು ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ಇನ್ನು ನೆಕ್ಸ್ಟ್ ಶ್ಯಾಂಪೂಸ್ ಅಂದರೆ ಆರ್ಗ್ಯಾನಿಕ್ಕು, ಹರ್ಬಲ್ಲು, ನ್ಯಾಚುರಲ್ ಆಗಿರಬೇಕು ಅಂದರೆ ಈ ಖಾಡಿ ಅನ್ನೋ ಕಂಪನಿಯವ್ರದ್ದು ಕೂಡ ತುಂಬ ವೆರೈಟೀಸ್ ಇದೆ. ಅಂದರೆ ಏನೇನು ನಮಗೆ ಇಂಟೆನ್ಸ್ ರಿಪೇರ್ ಆಗಿರಬೇಕಾ, ಇಲ್ಲ ಹೇರ್ ಫಾಲ್ ಆಗಬೇಕಾ, ಇಲ್ಲ ಹೇರ್ಸ್ ಗ್ರೋತ್ ಆಗಬೇಕಾ, ಸೊ ಅದರದ್ದು ನಮ್ಮ ಒಂದು ಫ್ಲೇವರ್ ವೈಸ್ ಇದು ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟು ವೇದಿಕ್ಸ್, ಇದು ಕೂಡ ಈ ಒಂದು shampu ಕೂಡ ಆರ್ಗ್ಯಾನಿಕ್ shampu ಆಗಿ ಚೆನ್ನಾಗಿದೆ ಅಂತ ಎಷ್ಟೋ ಜನ ರೆಕಮೆಂಡ್ ಮಾಡಿದ್ದಾರೆ. ಇನ್ನು ಪಿಲಿಗ್ರಿಮ್ ಅವ್ರದ್ದು ಹೇರ್ ಸಿರಮ್ ಇದೆ, ಮತ್ತು ಸ್ಕಿನ್ ಕೇರ್ಗೂ ಅವೈಲೇಬಲ್ ಇದೆ. ಸೊ ಇದರಲ್ಲೂ ಶ್ಯಾಂಪೂಸ್ ಅವೈಲೇಬಲ್ ಇದೆ. ಇನ್ನು ಇಂದುಲೇಖ ಅದೊಂಥರ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ಆಯಿಲು ಕೂಡ ಎಷ್ಟೋ ಜನಕ್ಕೆ ಅಡ್ಜಸ್ಟ್ ಆಗಿದೆ ಮತ್ತು ಆಗಿಲ್ಲ, ಬಟ್ ಅದ್ರ ಜೊತೆಗೆ shampu ಕೂಡ ಅವೈಲೇಬಲ್ ಇದೆ. ಇನ್ನು ಮಾಮಾ ಅರ್ತ್ ಕಂಪನಿಯವ್ರದ್ದು ಟ್ರೈ ಮಾಡೋ ಹಾಗಿದ್ರೆ ಅದರಲ್ಲೂ ಕೂಡ ತುಂಬ ಆಪ್ಷನ್ಸ್ ಅವೈಲೇಬಲ್ ಇದೆ. ಹೇರ್ ಆಯಿಲು ಇದೆ, ಸ್ಕಿನ್ ಕೇರ್ ಪ್ರಾಡಕ್ಟ್ಸು ಇದೆ, ಜೊತೆಗೆ ಶ್ಯಾಂಪೂಸು ಇದೆ. ಇದು ಈ ಕಂಪನಿ ಶ್ಯಾಂಪೂಸ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಇನ್ನೂ ಇವನ್ನೆಲ್ಲ ಬಿಟ್ಟು ನಾವು ಡಾಕ್ಟರ್ ಹತ್ರ ಹೋಗಿ ರೆಫರ್ ಮಾಡಿದ್ರೆ ಅಲ್ಲಿ ನಮಗೆ ಇನ್ನೂ ಬ್ರ್ಯಾಂಡ್ ಅಂದರೆ ನಾವು ಆ ಥರ ಬ್ರ್ಯಾಂಡ್ಸ್ ಎಲ್ಲೂ ನೋಡೂ ಇರಲ್ಲ, ಅಡ್ವರ್ಟೈಸ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಇರಲ್ಲ, ಆ ಥರ ಎಲ್ಲ ಇರುತ್ತೆ. ಸೊ ಆ ಥರ ಯಾರಾದರೂ ಕನ್ಸಲ್ಟ್ ಮಾಡಿ ತೊಗೊಂಡ್ರೆ ಅದು ಒಳ್ಳೆಯದು.
ಸೊ ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ನಿಮ್ಮ ಅಭಿಪ್ರಾಯ ತಿಳಿಸಿ. ಇದರಲ್ಲಿ ಯಾವುದೇ ರೀತಿಯಾದ ನಿಮಗೆ ನೀವು ಯೂಸ್ ಮಾಡಿ ಅದರಿಂದ ಬ್ಯಾಡ್ ರಿಸಲ್ಟ್ ಸಿಕ್ಕಿದರೆ ಅಥವಾ ಯೂಸ್ ಮಾಡಿ ಗುಡ್ ರಿಸಲ್ಟ್ ಸಿಕ್ಕಿದರೆ, ಏನೇ ಇರಲಿ, ಎನಿಥಿಂಗ್ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ, ನೀವು ಕಮೆಂಟ್ ಹಾಕಬೇಕು ಅಂತ ಇದ್ದರೆ ಆರಾಮಾಗಿ ಕಮೆಂಟ್ ಹಾಕಿ. ಯಾಕಂದರೆ ಹ್ಯೂಮನ್ ಬಾಡಿ ಅನ್ನೋದು ಪ್ರತಿಯೊಬ್ಬರಿಗೂ ಡಿಫ್ರೆನ್ಸ್ ಇರುತ್ತೆ, ಅಲ್ಲಿ ಎಲ್ಲನೂ ಕೂಡ ಕ್ಯಾರಿ ಆಗುತ್ತೆ. ಅಂದರೆ ಫುಡ್ Routine ಆಗಲಿ, ಅವ್ರದ್ದು ಡೈಲಿ ಹೇಗೆ ಅವ್ರದ್ದು ಬಾಡಿ ಇರುತ್ತೆ, ಜೊತೆಗೆ ಅವ್ರು ಯಾವ್ಯಾವ ರೀತಿ ಕನ್ಸ್ಯೂಮ್ ಮಾಡ್ತಾರೆ ಊಟ ಆಗಲಿ, ಅವ್ರಿಗೆ ಎಷ್ಟೆಷ್ಟು ವಿಟಮಿನ್ಸ್ ಆಗಲಿ ಇನ್ನೊಂದಾಗಲಿ ಮಿನರಲ್ಸ್ ಆಗಲಿ ಸಪ್ಲೈ ಆಗುತ್ತೆ. ಸೊ ಅದು ಒಬ್ಬರಿಂದ ಒಬ್ಬರಿಗೆ ಡಿಫ್ರೆನ್ಸ್ ಇರುತ್ತೆ. ಜೊತೆಗೆ ಅವರ ಲೈಫ್ ಸ್ಟೈಲ್ Routine ಅದು ಕೂಡ ಡಿಫ್ರೆನ್ಸ್ ಇರುತ್ತೆ. ಒಬ್ಬರಿಗೆ ಸೂಟ್ ಆಗೋದು ಮತ್ತೊಬ್ಬರಿಗೆ ಸೂಟ್ ಆಗುತ್ತೆ ಅಂತ ನಾವು ಹೇಳಲಿಕ್ಕಾಗಲ್ಲ, ಖಾಲಿ ಬಾಯಿ ಮಾತಲ್ಲೆಲ್ಲ ಹೇಳಲಿಕ್ಕಾಗಲ್ಲ, ಅದು ಅವರಿಗೆ ಬಿಟ್ಟಿದ್ದು. ಜೊತೆಗೆ ಇನ್ನು ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ನಾವೇನನ್ನೂ ಮಾಡಲ್ಲ, ಯಾವುದೂ ಮಾಡಲ್ಲ, ಈಗ ನಾವು ಚೆನ್ನಾಗೇ ಇದ್ದೀವಲ್ವಾ, ಸುಮ್ಮನೆ ಇದೆಯಲ್ಲ ಏನಕ್ಕೆ ನೀವು ಹೇಳ್ತೀರಾ ಅಂತ ಎಷ್ಟೋ ಜನ ಈ ಥರ ವ್ಲಾಗರ್ಸ್ ಮಾಡೋದು ಅದು ಇದು ಮಾಡೋರಿಗೆ ಹೇಳ್ತಾ ಇರ್ತಾರೆ. ಹೌದು, ಕೆಲವೊಬ್ಬರಿಗೆ ಏನು ಮಾಡಲಿಲ್ಲ ಅಂದರೂ ಅದೊಂಥರ ಗಾಡ್ ಗಿಫ್ಟ್ ಥರ ಚೆನ್ನಾಗಿರ್ತಾರೆ. ಇನ್ನು ಕೆಲವೊಬ್ಬರಿಗೆ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಅವ್ರಿಗೆ ಏನಾದರೂ ಒಂದು ಮೈನಸ್ ಪಾಯಿಂಟ್ ಅಂತ ಕಾಣ್ತಿರುತ್ತೆ. ಅವ್ರಿಗೆ ವೀಡಿಯೋಸ್ಗಳು ಹೆಲ್ಪ್ ಆಗುತ್ತೆ. ತುಂಬ ಜನ ವೀಡಿಯೋಸ್ ಮಾಡ್ತಾರೆ, ಹೇರ್ ಕೇರ್ ಆಗಲಿ, ಸ್ಕಿನ್ ಕೇರ್ ಆಗಲಿ, ಫುಡ್ ಆಗಲಿ. ಯೂಟ್ಯೂಬಲ್ಲಿ ಸರ್ಚ್ ಮಾಡದೇ ಇರೋ ವಿಷಯನೇ ಇಲ್ಲ, ಪ್ರತಿಯೊಂದು ವಿಷಯನೂ ನಾವು ಸರ್ಚ್ ಮಾಡಿದ್ರೆ ಅಲ್ಲಿ ಆರಾಮಾಗಿ ಸಿಗುತ್ತೆ. ಸೊ ಯೂಸ್ ಆಗೋರು ವಿಡಿಯೋ ನೋಡಲಿ, ಯೂಸ್ ಆಗದೇ ಇರೋರು ಅದು ಅವರಿಗೆ ಬಿಟ್ಟಿದ್ದು. ಜೊತೆಗೆ ನಾನು ಇದನ್ನು ಯಾವುದೇ ಪ್ರಮೋಷನ್ ಆಗಲಿ, ಕೊಲಾಬ್ರೇಷನ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ನಾನು ನಿಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾಯಿಲ್ಲ. ಬೇಸಿಕ್ ಎಕ್ಸ್ಪೀರಿಯೆನ್ಸು ಜೊತೆಗೆ ಅದು ಯಾವ ರೀತಿ ಇದೆ ಅಂತ ಇನ್ಫಾರ್ಮೇಷನ್ ತಿಳ್ಕೊಂಡು ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಓಕೆ, ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಇಲ್ಲ ಇಷ್ಟ ಆಗಿಲ್ಲ ಅಂದರೆ it's okay, ಏನೂ ಮಾಡೋದಕ್ಕಾಗಲ್ಲ, ಎಲ್ಲರನ್ನೂ ನಾವು ಮೆಚ್ಚಿಸೋದಕ್ಕೆ ಹೋಗೋದಕ್ಕಾಗಲ್ಲ. ಅದು ಅವರವರ ಮನಸ್ಥಿತಿ, ಅವರವ್ರದ್ದು ಮೈಂಡ್ಸೆಟ್ ಅವರಿಗೆ ಬಿಟ್ಟಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಹೊಸ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.